ಮತ್ತೊಬ್ಬರ ಕೆಲಸ ಮಾಡುತ್ತಿರುವ ಈ ಕಾಮರಾಜ್ ಇನ್ನು ಕೆಲವೇ ದಿನಗಳಲ್ಲಿ ಕೋಟ್ಯಾಧೀಶ. ಬಟ್ ಇಂದು ಆ ಜಮೀನ್ದಾರನ ತಂಗಿಯ ಈಶ್ವರಿ ಈ ಕಾಮರಾಜನ ಕಾಮಕ್ಕೆ ಬಲಿಯಾಗಲೇಬೇಕು. ಪಕ್ಕ ಬಲಿದ ಹಕ್ಕಿಯಂತೆ ಗರಿ ಬಿಚ್ಚಿ ಹಾರಾಡುತ್ತಾ ಈ ಕಡೆನೆ ಮೂಡುತ್ತಿದ್ದಾಳೆ. ಬರಲಿ ಬರಲಿ
When the whistle go.
ಈಶ್ವರಿ, ನಿಲ್ಲು.
ಯಾರು?
ಭಯ ಪಟ್ಟುಕೊಳ್ಳಬೇಡ ಈಶ್ವರಿ, ಭಯ ಪಟ್ಟುಕೊಳ್ಳಬೇಡ. ಭಯ ಪಡಿಸುವಂತ ಕೆಟ್ಟ ವ್ಯಕ್ತಿಯು ನಾನಲ್ಲ. ನಾನೇ ನಿಮ್ಮಣ್ಣನ ಬೆಸ್ಟ್ ಫ್ರೆಂಡ್ ಕಾಮರಾಜ್.
ಅದಿರ್ಲಿ, ನನ್ನನ್ನು ತಡೆದು ನಿಲ್ಲಿಸಿದ ಕಾರಣವೇನು?
ಕಾರಣ ಕಾರಣ ಏನು ದೊಡ್ಡದ ಇಲ್ಲ ಈಶ್ವರಿ. ಹುಟ್ಟುವಾಗಲೇ ತಂದೆಯನ್ನು ಕಳೆದುಕೊಂಡು ಜೋಡಿ ಇಲ್ಲದ ಗಾಡಿಯಂತೆ ಒಂಟಿ ಬಾಳು ಸಾಗಿಸುತ್ತಿರುವ ನಿನ್ನ ಬಾಳಿಗೆ ಆಶ್ರಯ ಆಗಬೇಕೆಂದು ನಿಲ್ಲಿಸಿವೆ.
ಅದರ ಅವಶ್ಯಕತೆ ನನಗಿಲ್ಲ. ಸುಮ್ಮನೆ ಬಾಯ ಮುಚ್ಕೊಂಡು ಹೊರಟೋಗು ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲ ಈಶ್ವರಿ. ಹರೆ ಎಂಬ ಯೌವನ ಕೊಡ ಹೊತ್ತು ತುಂಬು ತುಳುಕಾಡುತ್ತು ನಿನ್ನ ದೇಹದ ಸುಖ ಸವಿದು ರಸ ತುಂಬಿ ನಿಂತಿರುವ ನಿನ್ನ ಗಲ್ಲಕ್ಕೆ ಚುಂಬಿಸಲು ಬಂದಿರೋನು.
ನೋಡು, ನಿನ್ನಂತ ತಿರುಬೋಕೆ ಜೊತೆ ಸರ್ಸ ಸಲ್ಲಾಪವನ್ನು ಆಡೋದಕ್ಕೆ ಈ ಈಶ್ವರಿಯನ್ನು ಕೂಳು ಕಾಣದ ದಿಕ್ಕೇಡಿ ಹೆಣ್ಣಲ್ಲ, ಕೋಟ್ಯಾಧೀಶ್ವರ ತಂಗಿ ಈ ಈಶ್ವರಿ.
ಕೋಟ್ಯಾಧೀಶ. ಯಾರು ಕೋಟ್ಯಾಧೀಶ? ಆ ನಿನ್ನ ಜಮೀನ್ದಾರ್ ಕೋಟ್ಯಾಧೀಶನೇ?
ನಿಮ್ಮಣ್ಣನ ಹತ್ತು ಪಟ್ಟು ಕೋಟಿ ಅದಿಶ ಈ ಕಾಮರಾಜಿದ್ದಾನೆ. ಸುಮ್ಮನೆ ಬಾರಲೇ ಬಾಣನ ಒಳಗಲು.
ದೂರ ಸರ್ದು ನಿಂತು ಮಾತಾಡೋ ಕತ್ತಲಿನ ಮಗನೇ, ಈ ಈಶ್ವರಿ ಹೂ ಅಂದ್ರೆ ಸಾಕು, ಮಾತಿನಲ್ಲಿ ನಿನ್ನ ಹೆಣವನ್ನು ಪಾತಾಳಕ್ಕೆ ಕಳಿಸುತ್ತಾಳೆ. ಅಷ್ಟೇ ಅಲ್ಲ ಕಣೋ, ಈ ಈಶ್ವರಿ ಮನಸ್ಸು ಮಾಡಿದ್ರೆ ಸಾಕು, ಎಂ ಎಲ್ ಎ ಎಂ ಪಿಗಳ ಮಕ್ಕಳು ನನ್ನ ಮದುವೆ ಆಗಲು ಕ್ಯೂ ಹಚ್ಚಿ ನಿಲ್ತಾರೆ. ಅಂತದ್ರಲ್ಲಿ ನಿನ್ನಂತ ತಿರುಬೋಕಿ ನನ್ನನ್ನು ವರಿಸಲು ಬಂದಿರುವೇನೋ ಮೂರ್ಖ.
ಲೇ ಹುಚ್ಚು ಹಾದರದ ಹೆಣ್ಣೆ, ಈ ಕಾಮರಾಜನ ಮೈಯಲ್ಲಿ ಹರಿತಾ ಇರೋದು ಕೆಂಪು ರಕ್ತಾನೆ. ಆ ನಿನ್ನ ಆ ಶ್ರೀ ಲೇ ಹುಚ್ಚು ಹಾದರದ ಹೆಣ್ಣೆ, ಎಂ ಎಲ್ ಎ ಎಂ ಪಿಗಳ ಮೈಯಲ್ಲಿ ಹರಿತಾ ಇರೋದು ಕೆಂಪು ರಕ್ತಾನೆ. ಈ ಕಾಮರಾಜನ ಮೈಯಲ್ಲಿ ಹರಿತಾ ಇರೋದು ಕೆಂಪು ರಕ್ತಾನೆ. ಎಂ ಎಲ್ ಎ ಎಂ ಪಿಗಳು ಏನು ಬಂಗಾರ ಇರುತ್ತದೆ, ಅವರಿಗಿರುವುದು ಈ ಕಾಮರಾಜನಿಗಿರುವುದು. ಸುಮ್ಮನೆ ಬಾರಲೇ ಬಾರ.
ಕೈ ಬಿಟ್ಟು ಮಾತಾಡೋ ಚಾಂಡಲ, ಹುಚ್ಚರಂತೆ ಹಾರಾಡುತ್ತ ಆದ್ರೆ ನಮ್ಮಣ್ಣನಿಗೆ ಹೇಳಿ ನಿನ್ನ ಮೈ ಚರ್ಮವನ್ನು ಸುಲಿಸಿ ಅದೇ ಚರ್ಮದಿಂದ ನನ್ನ ಕಾಲನ್ನು ಚಪ್ಪಲಾಗಿ ಮಾಡ್ಕೋಬೇಕಾಗುತ್ತದೆ. ಬಲು ಎಚ್ಚರ.
ಎಚ್ಚರ. ಲೇ ಈಶ್ವರಿ, ನನ್ನ ಮೈ ಚರ್ಮ ಸುಲಿದು ನಿನಗೆ ಚಪ್ಪಲಿ ಹೊಲಿಸಿಕೊಟ್ಟು ಕೊಂಡನೆ ಆ ನನ್ನ ಜಮೀನ್ದಾರ್. ಬಡವರ ಕತ್ತು ಕತ್ತರಿಸಿ ನೆಲೆಯುವ ಅವನ್ಯಾವಲೇ ಆ ನಿನ್ನ ಜಮೀನ್ದಾರ. ಆ ಕೊಲೆ ಗಡಕ ಸೃಷ್ಟಿರಾಜನಿಂದ ನೂರಾರು ಕೊಲೆ ಮಾಡಿಸಿ ಕಾನೂನಿಗೆ ಮಣ್ಣೆರ್ತಿರವನಲ್ಲ ಅವನ್ಯಾವಲೇ ಆ ನಿನ್ನ ಪೊಂಡ ಜಮೀನ್ದಾರ. ಆ ದಯಾನಂದನ ಮಗ ಇನ್ನೊಬ್ಬ ಸೃಷ್ಟಿರಾಜ ಸತ್ತಿನ ಪ್ರೂವ್ ಮಾಡಿದನಲ್ಲ ಅವನ್ಯಾವಲೇ ಆ ನಿನ್ನ ಜಮೀನ್ದಾರ. ಲೇ ಈಶ್ವರಿ, ನಿಮ್ಮ ಅಣ್ಣನ ಗೊಟ್ಟ ಹೆದರಿಕೆ ಎತ್ತಿ ನಾನಲ್ಲ, ಸುಮ್ಮನೆ ಬಾರಲೇ ನನ್ನ ಒಳಗು.
ನೀನೇನು ಮನುಷ್ಯನೋ ಅಥವಾ ಮನುಷ್ಯ ರೂಪದಲ್ಲಿರುವ ರಾಕ್ಷಸನು? ಹೋಗಿ ಹೋಗಿ ನಾನು ನಿನ್ನಂತ ಕಡು ಬಡವನನ್ನು ಪ್ರೀತಿ ಮಾಡ್ಬೇಕಾ? ಅದು ಕನಸಿನ ಮಾತು. ಯಾಕಂದ್ರೆ ಈ ಈಶ್ವರಿ ಶ್ರೀಮಂತರ ತಂಗಿ, ನೀನೊಬ್ಬ ಕಡು ಬಡವ.
ಬಡವ. ಲೇ ಈಶ್ವರಿ, ನಿಮ್ಮಂತ ಹೊಲ ಫ್ಯಾಕ್ಟರಿಗಳ ಕೆಲಸ ಮಾಡಲು ಬಡವರು ಬೇಕು, ನಿಮ್ಮಂತ ಶ್ರೀಮಂತ ಕುಮಾರಿಯನ್ನು ಪ್ರೀತಿಸೋಕೆ ಬಡವರು ಬೇಡವೇ? ಈ ಬಡವರು ಕೊಡುವ ಸುಖ ನಿಮ್ಮಂತ ಶ್ರೀಮಂತರ ಕುಮಾರಿಯರೇ ಸಾಕಾಗುದಿಲ್ಲವೇ? ಹಂಗೇನಾದ್ರು ಸಂಶಯವಿದ್ದರೆ ಸೆರಗು ಹಾಸಿ ನೋಡು ಈ ಕಾಮರಾಜ ಬಡವನೊಂದಿಗೆ, ಅವಾಗ ಗೊತ್ತಾಗುತ್ತದೆ ಈ ಬಡವನ ಖಾರ ರೊಟ್ಟಿ ತಿಂದ ತಾಕತ್ತಿನ ಕಸರತ್ತು.
ಬಾಯ್ ಮುಚ್ಚೋ ಮತಿ ಹೀನಂತವನೇ, ನಿನ್ನಂತ ಬಡ ಬಿಕಾರಿಗೆ ನನ್ನ ಮೈ ಒಪ್ಪಿಸಿ ಸುಖವನ್ನು ಕೊಟ್ಟು ಹೋಗೋದಕ್ಕೆ ನಾನೇನು ತಿರುಬೋಕೆ ಹೆಣ್ಣಲ್ಲ. ಕೋಟ್ಯಾಧೀಶ್ವರ ತಂಗಿ ಇದ್ದೇನೆ ನಾನು. ಈ ಮೂರು ಆಗರ್ಭ ಶ್ರೀಮಂತರ ತಂಗಿ.
ಶ್ರೀಮಂತನ ತಂಗಿ ಹೈ! ಕೇಳಲೇ ನಿಮ್ಮ ಶ್ರೀಮಂತರ ಸೊಬಗಿನ ಸೊಗಣ್ಣ. ಸಂಜೆ ಹೊತ್ತು ಮಾಡಿಯ ಮೇಲೆ ನಿಂತು ಪುಟ ಪುಟದ ಬರುತ್ತಿರೋ ಕಾಲೇಜ ಹುಡುಗನಿಗೆ ಕೈ ಮಾಡಿ ಕರೆದು ಸೂಳೆಯಾಗಿ ಸುಖ ಕೊಡುವ ಬಂಡ ರಂಡಿಯರಷ್ಟಿಲ್ಲ ಈಗಿನ ಹಾಳು ಸಮಾಜದಲ್ಲಿ. ತಂದೆ ತಾಯಿಗಳಿಗೆ ಹುಷಾರಿಲ್ಲ ಅಂತ ತವರ ಮನೆಗೆ ಹೋಗಿ ಮಿನ್ನನಿಗೆ ಬೆಟ್ಟಿ ಕೊಟ್ಟು ಬರುವ ಹಾದರಗೆತ್ತಿಯರೆಷ್ಟಿಲ್ಲ ಈಗಿನ ಹಾಳು ಸಮಾಜದಲ್ಲಿ. ಮೈಯಲ್ಲೇ ಹುಷಾರಿಲ್ಲ ತಲೆ ಕೆಟ್ಟಿ ಮಲೆಗೆ ಆಸ್ಪತ್ರೆಗೆ ಹೋಗಿ ಬರುತ್ತೇನೆಂದು ಮಿಂಡನ ಜೊತೆ ಚಲ್ಲಾಟ ಆಡಿ ಬರುವ ಸೂಳೆಯರೆಷ್ಟಿಲ್ಲ ಈಗಿನ ಹಾಳು ಸಮಾಜದಲ್ಲಿ. ಏ ಈಶ್ವರಿ, ಇದರಲ್ಲಿ ನಿನ್ನೊಬ್ಬಳನ್ನು ತಿಳಿದು ಈ ಕಾಮರಾಜನು ಮುದ್ದಿಸುವ.
ಥು, ಕಟ್ಕ. ಶ್ರೀಮಂತ ಹೆಣ್ಣು ಮಕ್ಕಳೆಲ್ಲರೂ ಮತ್ತೆ ಗೆಟ್ಟವ್ರಂತ ತಿಳಿದುಕೊಂಡ್ರೆ ನಾಯಕ.
ಏ ಸಕ್ಕಿನ ಸೂಳೆ, ಬಹದ್ದೂರ್ ಎನಿಸಿಕೊಂಡ ಈ ಕಾಮರಾಜ ಕೆನ್ನೆಗೆ ಬಾರಿಸಿದೆ ಕೆಟ್ಟ ರಂಡೆ, ಮುಗೀತು ನಿನ್ನ ಶೀಲದ ಗತಿ.
ಕೈ ಬಿಡ್ಲೆ ಈ ಶ್ರೀಮಂತ ಕುಮಾರಿಯಣ.
ಲೇ ನಿನ್ನ ಪ್ರೇಮದ ಸಲ್ಲಾಪದಲ್ಲಿ ಹುಲಿಯಾಗಿ ಬಂದ ಜಗದ ಬಂದ ನೀನಾವಲೇ ಬಡವ.
ನಿಮ್ಮಂತ ಮದವೇರಿದ ಮದ್ದಾನಿಗಳ ಗಂಡನೆ ಹರಿಯುವಂತೆ ಒದ್ದು ಬುದ್ಧಿ ಕಲಿಸುವ ನಿನ್ನ ಪಾಲಿನ ಕುರಿಗಾರ ಹುಲಿ.
ಲೇ ಕುರಿಗಾರ ಹುಲಿ,
ಬರೇ ಕುರಿಗಾರ ಹುಲಿ ಅಷ್ಟಲ್ಲೇ, ನಿಮ್ಮಂತ ದರ್ಪದ ಡಕಾಯಿತರಿಗೆ ಬಟ್ಟಂಗಿ ಸಾರಿ ಸಡ್ಡು ಹೊಡೆದ ನಿಲ್ಲುವ ಹಾಲು ಮತದ ಹುಲಿ.
ಹಾಲು ಮತದ ಹುಲಿ. ಲೇ ರಾಯ, ಹಾಲು ಮತದ ಹುಲಿಯನ್ನು ನೀ ನನ್ನ ಜೊತೆ ವೈರೋತ ಸಾಧಿಸಿದ್ರೆ ನಿನ್ನ ಹೆಣ ಬೀಳೋದು ಈ ಕಾಮರಾಜನ ಕೈಯಲ್ಲಿ. ಸೊಪ್ಪನೆ ಪೆಟ್ಟು ಕೊಟ್ಟು ಕಾಲ ತೆಗೆಯಲೇ.
ಲೇ ಕಾಮರಾಜ, ಕೈಲಾಗದ ಹೇಳಿ ಅಂತೆ ಇವಳನ್ನು ಬಿಟ್ಟುಕೊಟ್ಟು ಕಾಲ್ ತೆಗೆಯಲು ಬಂದಿಲ್ಲ ಕಾಮರಾಜ. ನಿಮ್ಮಂತ ತನಿಖರ ದರ್ಪಕ್ಕೆ ತುತ್ತಾಗಲು ಮುಂದಾದ ಇಂಥ ಅಬಲಿಯರನ್ನು ಕಾಪಾಡುವುದೇ ಈ ರಾಯನ ಬಲವ.
ಹಠ.
ಹಠ ಲೇ ರಾಯ, ಹಠ ಹಠ ಎಂದು ನೀ ಹಾರಾಡಿ ಈ ಕಾಮರಾಜನ ಎದುರಾಗಿ ನಿಂತರೆ ನಿನ್ನ ಹೆಣ ಬೀಳುವುದು ಈ ಕಾಮರಾಜನ ಕೈಯಲ್ಲಿ. ಸುಮ್ಮನೆ ಇವಳೆ ಬಿಟ್ಟು ಕೊಟ್ಟು ಹೊರಟ ಹೋಗೋ, ಇರದಿದ್ದರೆ ಇದೇ ಪಿಸ್ತೂಲಿನ ಎದೆ ಸಿಳಿ ಬಿಸಿ ರಕ್ತ ಕುಡಿಯಬೇಕಾಗುತ್ತದೆ. ಬಲು ಹುಷಾರ್.
ಲೇ ಕಾಮರಾಜ, ನೀ ತೋರಿಸುವ ಈ ಜಿಜಿಬಿ ಪಿಸ್ತೂಲಿಗೆ ಹೆದರಲು ನಾನೇನು ಹೇಳಿಯಲ್ಲ. ಅವರಿವರಿಗೆ ನೀ ಪುಂಡತನ ತೋರಿಸಿ ಪುಂಡತನದ ಮಾತ್ರಕ್ಕೆ ನೀನೇನು ದೊಡ್ಡ ಸೂರನೆಂದು ತಿಳಿಯಬೇಡ. ನಿಮ್ಮಂತ ಸಮಾಜಘಾತಕರ ಶಿಖರದ ಮೇಲೆ ಕುಳಿತು ವಿಜಯದ ಬಾವುಟ ಹಾರಿಸುವನು ಈ ಕುರಿಗಾರ ರಾಯಣ್ಣ.
ಏ ರಾಯ, ವಿಜಯದ ಬಾವುಟ ಹಾರಿಸ್ತಾನೆಂದು ನಿನ್ನಂತ ಎಷ್ಟೋ ಕುರಿಗಾರ ಎನ್ನರು ಈ ಕಾಮರಾಜನ ಚಕ್ರ ಬಲೆಯ ಕೋಟೆ ಸಿಲುಕಿ ಸತ್ತು ಸರ್ಗಾಡ ಸೇರಿದರು. ಅಂತಂದ್ರೆ ನೀನ್ಯಾವ ಲೆಕ್ಕಲೇ ಈ ಕಾಮರಾಜನಿಗೆ?
ಲೇ ಕಾಮರಾಜ, ನಿನ್ನ ಚಕ್ರ ಕೋಟೆಯ ಚಕ್ರದ ಬಲೆಯನ್ನು ಭೇದಿಸಿ ನಿಮ್ಮಂತ ಬಂಡರ ರುಂಡವನ್ನು ಚೆಂಡಾಡಿ ಮರಳಿ ಬರುವುದು ಗೊತ್ತಿಲ್ಲದ ವೀರ ಮರಣ ಒಪ್ಪಿದ ಅಭಿಮಾನಿ ನಾನಲ್ಲ ಈ ರಾಯಣ್ಣ. ನೀ ನೀ ಸೃಷ್ಟಿಸಿದ ಚಕ್ರ ಚಕ್ರಕೋಟೆಯನ್ನು ಭೇದಿಸಿ ನಿಮ್ಮಂತ ಬಂಡರ ರುಂಡವನ್ನು ಚೆಂಡಾಡಿ ಹಸಿದಿ ಹೆಬ್ಬುಲಿಯಂತೆ ಹಾರಿ ಬರುವ ಮೂರು ಲೋಕದ ಗಂಡ ಅರ್ಜುನ ಈ ರಾಯಣ್ಣ.
ಮೂರು ಲೋಕದ ಗಂಡ ಲೇ ರಾಯ, ಮೂರು ಲೋಕದ ಗುಂಡ ಪಂಡ ಪ್ರಚಂಡನ ಹಾರಾಡುವ ಕುಂಡೆ. ಹಿಂದೆ ಆ ಜಮೀನ್ದಾರ ನಿನ್ನ ತಂದೆ ಹೊಡೆದ ಕುರಿಗಳು ಕಟ್ಟಿ ಹಾಕಿದನಲ್ಲ, ಆ ಜಮೀನ್ದಾರಿಗೆ ತೋರಿಸಬೇಕಾಗಿತ್ತು ನಿನ್ನ ಸಿನ್ನದ ಗರ್ಜನೆನೋ.
ಲೇ ಕಾಮರಾಜ, ಆ ಕೆಟ್ಟ ಜಮೀನುದಾರನ ಹೆಸರು ನನ್ನ ಮುಂದೆ ಎತ್ತಬೇಡ. ಅವನಕ್ಕಿಂತ ಮುಂಚೆ ನಿನ್ನ ರುಂಡವನ್ನು ಕಡಿದು ನನ್ನ ಹೊಟ್ಟೆಯಲ್ಲಿ ಉರಿತಿರುವ ಸೇಡಿನ ಕೆಂಡ ನಂದಿಸಿಕೊಳ್ಳಬೇಕಾಗುತ್ತದೆ. ಸುಮ್ಮ ಸುಮ್ಮನೆ ಈ ರಾಯಣ್ಣನ ಕೋಪದ ಕೆಂಡಕ್ಕೆ ಆಹುತಿಯಾಗಿ ಸತ್ತು ಹೋಗಬೇಡ. ಮರ್ಯಾದೆಯಿಂದ ಇಲ್ಲಿಂದ ಹೊರಟ ಹೋಗು.
ರಾಯ, ಈ ಕಾಮರಾಜ ಮಾಡುತ್ತಿರೋ ಕಾರ್ಯ ಕೆಲಸಕ್ಕೆ ಅಡ್ಡ ಬಂದ ಮಾತ್ರಕ್ಕೆ ನೀನು ದೊಡ್ಡ ಸೂರ ಸರ್ದಾರ ಅಂತ ತಿಳಿಯಬೇಡ. ಮುಂದೊಂದು ನಿನ್ನ ನಾಟಕದಲ್ಲಿ ಖಳನಾಯಕನಾಗಿ ಬಂದು ಇದರ ಪ್ರತಿಕಾರ ನಾನು ಸೇಡಿ ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಕಾಮರಾಜನೇ ಅಲ್ಲ. ಏ ಈಶ್ವರಿ, ಈ ರಾಯನ ಬಂದ ಮಾತ್ರಕ್ಕೆ ನೀನು ಬಚಾವೆದೆಂದು ತಿಳಿಯಬೇಡ. ಇಷ್ಟಕ್ಕೆ ಮುಗುದಿಲ್ಲ ಈಶ್ವರಿ, ಬರುತ್ತೇನೆ.
ಹೋಗ್ಲೇ ಹೋಗು. ನೀ ಯಾವಾಗ ಬರ್ತಿ ಬಾ, ಅವಾಗ ನಿನ್ನ ದರ್ಪವನ್ನು ಅಡಗಿಸದಿದ್ದರೆ ನನ್ನ ಹೆಸರು ರಾಯಣ್ಣನೇ ಅಲ್ಲ. ಹಾ ಈಶ್ವರಿ, ನಾನಿನ್ನು ಬರುತ್ತೇನೆ.
ನಿಲ್ಲು ರಾಯಣ್ಣ, ನಿಲ್ಲು.
ಯಾಕೆ?
ಈ ಕಾಮುಕನಿಂದ ನನ್ನ ಕಾಪಾಡಿದ್ದಕ್ಕೆ ನಿಮ್ಗೆ ತುಂಬಾ ಧನ್ಯವಾದಗಳು.
ನಿಮ್ಮ ಧನ್ಯವಾದಕ್ಕೆ ಈ ರಾಯಣ್ಣನ ಪ್ರತಿ ಧನ್ಯವಾದಗಳು.
ನಿಂತ್ಕೋ ರಾಯಣ್ಣ, ನಾನ್ ನಿಮ್ ಜೊತೆ ಸ್ವಲ್ಪ ಮಾತಾಡೋದಿದೆ.
ಧಾರಾಳವಾಗಿ ಮಾತನಾಡಿ ಈಶ್ವರಿ.
ರಾಯಣ್ಣ, ಈ ನಿಮ್ಮ ಧೈರ್ಯ, ನುಡಿ, ಶೌರ್ಯವನ್ನು ನಾನು ತುಂಬಾ ಮೆಚ್ಕೊಂಡ್ಬಿಟ್ಟಿದ್ದೇನೆ. ನನ್ನನ್ನು ನಿಮ್ಮ ಸತಿಯನ್ನು ಸ್ವೀಕರಿಸಿಕೊಳ್ಳಿ ಅಂತ ನಿಮ್ಮ ಕಾಲಿಡಿದು ಬೇಡ್ಕೊಳ್ತೀನಿ.
ಎದ್ದಳು ಈಶ್ವರಿ, ಎದ್ದಳು. ನಾವಿಬ್ಬರು ಒಂದಾಗುವುದು ಕನಸಿನ ಮಾತು. ಯಾಕೆಂದರೆ ನಾನೊಬ್ಬ ಕುರಿಕಾಯಿ ಹುಡುಗ, ನೀನು ಜಮೀನುದಾರರ ವಂಶದಲ್ಲಿ ಸುಖದಲ್ಲಿ ಬೆಳೆದವಳು. ಮೇಲಾಗಿ ನಿಮ್ಮ ಕುಲನ ಬೇರೆ, ನಮ್ಮ ಕುಲನ ಬೇರೆ.
ರಾಯಣ್ಣ, ನಾನು ಕಲಿತ ಹೆಣ್ಣು, ನನ್ನಲ್ಲಿ ಜಾತಿ ಭೇದ ಭಾವ ಯಾವುದೂ ಇಲ್ಲ. ನಾನ್ ನಿಮ್ಮನ್ನು ಮನ್ಸಾರಿ ಪ್ರೀತಿಸ್ತಾ ಇದ್ದೀನಿ. I love you Raya, I love you.
ಆ ಬಿರೇಶನ ಅನುಗ್ರಹ ಹೇಗಿದೆಯೋ ಹಾಗೆ ಆಗಲಿ ಅಮ್ಮ.